ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಾರಿಗೆ ಮುಷ್ಕರ ಏನೋ ವಾಪಸ್ ಪಡ್ಕೊಂಡ್ರು, ಬಟ್ ನೌಕರರು ಇಟ್ಟಿದ್ದಂಥ ಬೇಡಿಕೆ ಕತೆ ಏನು? ಬೇಡಿಕೆ ಈಡೇರಿಸ್ತಾರಾ ಈಡೇರಿಸಲ್ವಾ ಅನ್ನೋದೊಂದು ಪ್ರಶ್ನೆ ಅಲ್ವಾ? ಸೊ ಇದೀಗ ನೌಕರರ ಬೇಡಿಕೆ ಅತಂತ್ರ ಆಗೋಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಸಚಿವರು ಒಂದು ರಿಯಾಕ್ಷನ್ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಸಾರಿಗೆ ಸಚಿವರು ಅದಕ್ಕೆ ಸಂಬಂಧಪಟ್ಟಂತೆ ಅಂತ ನೋಡೋದಾದ್ರೆ, ನೌಕರರ ಬೇಡಿಕೆಗಳ ಈಡೇರಿಕೆಗೆ ಮುಷ್ಕರ ಮಾರ್ಗವಲ್ಲ, ಹೀಗಾಗಿ ಎಲ್ಲರೂ ಕರ್ತವ್ಯಕ್ಕೆ ಹಾಜರಾಗುವಂತೆ ಸೂಚಿಸಲಾಗಿತ್ತು. ಇನ್ನು ನೌಕರರಿಗೆ ಹದಿನಾಲ್ಕು ತಿಂಗಳ ವೇತನ ಹಿಂಬಾಕಿ ಪಾವತಿಸೋಕೆ ಸರ್ಕಾರ ಸಿದ್ಧವಿದೆ. ಮುಷ್ಕರದ ವಿಚಾರ ಹೈಕೋರ್ಟ್ನಲ್ಲಿರುವಂತಹ ಕಾರಣ ಯಾವುದೇ ತೀರ್ಮಾನವನ್ನ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ. ಹೈಕೋರ್ಟ್ ನಿರ್ದೇಶನದಂತೆ ಮುಂದಿನ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಸಾರಿಗೆ ಸಚಿವರು ಹೇಳಿರುವಂಥದ್ದು. ಸೊ ಹೈಕೋರ್ಟ್ ನಿರ್ಧಾರದ ಮೇಲೆ ಈಗೆಲ್ಲವೂ ನಿಂತಿದೆ. ಹೈಕೋರ್ಟ್ ಯಾವ ತರದ ಆದೇಶವನ್ನು ನೀಡುತ್ತೆ ಅನ್ನೋದು ನಿಂತಿರುವಂಥದ್ದು. ಇನ್ನು ಕೋರ್ಟ್ ಆದೇಶದವರೆಗೂ ನೌಕರರ ಸಂಘಟನೆ ಜೊತೆ ಸರ್ಕಾರ ಮಾತುಕತೆನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೇನಾದ್ರು ಮಾತುಕತೆ ನಡೆಸ್ತಾರಾ, ಮಾತುಕತೆ ನಡೆಸಿ ಯಾವ್ದಾದ್ರು ಒಂದಷ್ಟು ತೀರ್ಮಾನವನ್ನ ಕೈಗೊಳ್ತಾರಾ ಅಂತಂದ್ರೆ ಇಲ್ಲ, ಸರ್ಕಾರ ಯಾವುದೇ ಕಾರಣಕ್ಕೂ ಕೋರ್ಟ್ ಆದೇಶದವರೆಗೂ ಮಾತಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಮೂವತ್ತೆಂಟು ತಿಂಗಳ ವೇತನ ಹೆಚ್ಚಳ ಹಿಂಬಾಕಿ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಅನ್ವಯವಾಗುವಂತೆ ಹೊಸದಾಗಿ ವೇತನ ಹೆಚ್ಚಳ ಮಾಡುವ ಬೇಡಿಕೆಯನ್ನು ನೌಕರರ ಸಂಘಟನೆಗಳು ಸರ್ಕಾರಗಳ ಮುಂದಿಟ್ಟಿತ್ತು. ಸರ್ಕಾರ ಮೂವತ್ತೆಂಟು ತಿಂಗಳು ಬದಲು ಒಂದು ಹದಿನಾಲ್ಕು ತಿಂಗಳ ವೇತನ ಹಿಂಬಾಕಿಯನ್ನು ಬೇಕಾದ್ರೆ ಕೊಡ್ತೀವಿ, ನಮಗೂ ಕೂಡ ಸಮಸ್ಯೆ ಆಗುತ್ತೆ, ಸರ್ಕಾರದ ಸಮಸ್ಯೆಯನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತಂದು ಅವ್ರು ಅರ್ಥ ಮಾಡ್ಕೊಳ್ಳೋದ ಕಾರಣವಾಗಿ ಇಷ್ಟೆಲ್ಲ ಸಮಸ್ಯೆ ಆಗಿದೆ.